मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಮೆಟ್ರೋ ಪ್ರಯಾಣದ ದರವನ್ನ 47% ಹೆಚ್ಚಿಸಿ BMRCL ಆದೇಶವನ್ನು ಹೊರಡಿಸಿದೆ. ಭಾರಿ ಪ್ರಮಾಣದ ಹೆಚ್ಚಳದ ಬಗ್ಗೆ ಒಂದು ಜನರಿಂದ ಬಹಳಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ದರ ಏರಿಕೆಯ ಪ್ರಮಾಣದ ಬಗ್ಗೆ ಪ್ರಯಾಣಿಕರಲ್ಲಿ ಗೊಂದಲವೂ ಇದೆ. ಮೆಟ್ರೋದ ದರ ಹೆಚ್ಚಳ ಹೇಗೆ ನಿರ್ಧಾರ ಆಗುತ್ತೆ, ಅದರಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಪಾತ್ರ ಏನು ಅಂತ ಹೇಳಿ ನೋಡೋದಾದ್ರೆ, ಈಗ ಮೆಟ್ರೋ ಮೇಲೆ ಏನೋ ಆರೋಪ ಬರ್ತಾ ಇದೆ ಅಂದ್ರೆ, ಪ್ರಯಾಣಿಕರಿಂದ ಪ್ರಯಾಣದ ದರ ಪಡೆಯೋ ಬದಲಿಗೆ ಬಂಡವಾಳವನ್ನೇ ಒಗ್ಗೂಡಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಆರೋಪವನ್ನ ನಿಗಮ ಎದುರಿಸಬೇಕಾಗಿದೆ. 47% ದರ ಹೆಚ್ಚಿಗೆ ಮಾಡ್ಲಾಗ್ತಾ ಇದೆ ಅಂತ ಮೆಟ್ರೋ ಅವರು ಹೇಳಿದ್ರೆ, ಜನ ಮಾತ್ರ 100% ಹೆಚ್ಚಳ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಸ್ಮಾರ್ಟ್ ಕಾರ್ಡ್ ಇರೋರ್ಗೆ 5% ರಿಯಾಯಿತಿಯನ್ನ ಕೊಟ್ಟಿದ್ದಾರೆ. ಜನದಟ್ಟಣೆ ಕಡಿಮೆ ಇರುವ ಟೈಮಲ್ಲಿ ಸಂಚಾರ ಮಾಡಿದ್ರೆ ಹೆಚ್ಚುವರಿಯಾಗಿ 5% ರಿಯಾಯಿತಿ ದೊರೆಯುತ್ತಂತೆ. ನಾನ್ ಪೀಕ್ ಅವರ್ಸ್ ಅಲ್ಲಿ ಜನದಟ್ಟಣೆ ಕಡಿಮೆ ಇರೋ ಟೈಮಲ್ಲಿ, ಅಂದ್ರೆ ಜನ ಈ ರಿಯಾಯಿತಿಗೋಸ್ಕರನೇ ಸಂಚಾರ ಮಾಡಿ ಅನ್ನೋ ತರ ಇದೆ ಇದೊಳ್ಳೆ. ರಾಷ್ಟ್ರೀಯ ಹಬ್ಬಗಳು ಮತ್ತು ಎಲ್ಲ ಭಾನುವಾರದಲ್ಲೂ 10% ರಿಯಾಯಿತಿ ಇರ್ತದೆ. ರಿಯಾಯಿತಿಗಳನ್ನ ಕಳೆದ್ರೆ 40% ಹೆಚ್ಚಳ ಮಾಡಲಾಗಿದೆ ಅಂತ ಹೇಳಿ BMRCL ಅಧಿಕಾರಿಗಳು ಹೇಳಿದ್ದಾರೆ. ಸ್ಮಾರ್ಟ್ ಕಾರ್ಡ್ ನಲ್ಲಿರುವ ಕನಿಷ್ಠ ಮೊತ್ತವನ್ನ 50ರಿಂದ 90 ರೂಪಾಯಿಗೆ ಏರಿಸಿದ್ದಾರೆ. 50 ರೂಪಾಯಿ ಜಾಸ್ತಿ ಅನಿಸ್ತಾ ಇತ್ತು ಅಂತ ಹೇಳ್ತಾ ಇದ್ರು ಜನ. ಈಗ ಅದನ್ನ ಕನಿಷ್ಠ 90 ರೂಪಾಯಿಯನ್ನು ಒಟ್ಟು 10 ರೂಪಾಯಿ ಮಾತ್ರ ಯಾಕೆ ಬಿಟ್ಟಿದ್ದಾರೆ, ಒಟ್ಟಿಗೆ 100 ರೂಪಾಯಿ ಸಹ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತೇನೋ ಅಂತ ಹೇಳಿ ಇಲ್ಲ ಅನ್ಸ್ತದೆ. ಇನ್ನು ಕಿಲೋಮೀಟರ್ ಆಧಾರದಲ್ಲಿ ಪ್ರಯಾಣ ದರವನ್ನ ಹೆಚ್ಚಿಸಿ ಅದನ್ನ ಸ್ಟೇಷನ್ಗಳಿಗೆ ಅನ್ವಯ ಮಾಡ್ತಾ ಇರೋದ್ರಿಂದ ಪ್ರಯಾಣಿಕರಿಗೆ ಗೊಂದಲ ಆಗ್ತಾ ಇದೆ. 47% ಹೆಚ್ಚಳ ಅಂತ ಹೇಳಿದ್ರು ಕೆಲವು ಕಡೆ ಹಿಂದಿನ ದರದ ದುಪ್ಪಟ್ಟು ಅಂದ್ರೆ 100% ಕೊಡ್ಬೇಕಾಗಿರೋದು ಇಲ್ಲಿ ಗಮನಿಸಬೇಕಾಗ್ತದೆ. 2011ರಲ್ಲಿ ಮೆಟ್ರೋ ಸಂಚಾರ ಆರಂಭವಾಗಿದೆ. 2017ರಲ್ಲಿ ದರ ಪರಿಷ್ಕರಣೆ ಆಗಿತ್ತು. ಆದ್ರೆ ದರ ನಿಗದಿಗಾಗಿ ಸಮಿತಿ ರಚಿಸದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಒಪ್ಪಿಗೆ ಪಡೆದು ಪ್ರಯಾಣ ದರವನ್ನು ಆಗ 2011ರಲ್ಲಿ 17ರಲ್ಲಿ ಪರಿಷ್ಕರಣೆ ಮಾಡಿದಾಗ ಯಾವುದೇ ಸಮಿತಿ ರಚಿಸಿರ್ಲಿಲ್ಲ. 2, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಒಪ್ಪಿಗೆ ಪಡೆದು ಪ್ರಯಾಣ ದರವನ್ನ 11ರಷ್ಟು ಹೆಚ್ಚಳ ಮಾಡಲಾಗಿತ್ತು. ನಿರ್ವಹಣೆ ವೆಚ್ಚ, ವೇತನ ವೆಚ್ಚ, ಇಂಧನ ವೆಚ್ಚ, ಸಾಮಗ್ರಿ ವೆಚ್ಚ ಪ್ರತಿ ವರ್ಷ ಏರಿಕೆ ಆಗ್ತಿರ್ತವೆ. 7 ವರ್ಷಗಳಿಂದ ನಮ್ಮ ಮೆಟ್ರೋ ದರ ಪರಿಷ್ಕರಣೆ ಮಾಡಿಲ್ಲ ಅಂತ ಹೇಳಿ BMRCL ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದಿತ್ತು. ಮೆಟ್ರೋ ರೈಲ್ವೆ ಕಾಯ್ದೆ 2002 ಸೆಕ್ಷನ್ 33 ಮತ್ತು 34ರ ಅಡಿ ಕೇಂದ್ರ ಸರ್ಕಾರ 3 ಸದಸ್ಯರನ್ನ ಒಳಗೊಂಡ ದರ ನಿಗದಿ ಸಮಿತಿಯನ್ನ ರಚಿಸಿತ್ತು. ಇಲ್ಲಿ ಕೇಂದ್ರ ಸರ್ಕಾರನೇ ಸಮಿತಿ ರಚಿಸಿರೋದು ಇಲ್ಲಿ ನೀವು ಗಮನಿಸಬೇಕಾಗ್ತದೆ. ಅದು ಮುಂದೆ ಹೇಳ್ತೀನಿ ಅದಕ್ಕೆ ಸಂಬಂಧಿಸಿದಂತೆ. BMRCL ನ ಮೊದಲ ದರ ನಿಗದಿ ಸಮಿತಿ ಇದಾಗಿತ್ತು. ಇದು 2017ರಲ್ಲಿ ಸಮಿತಿ ಆಗಿಲ್ಲ, ಈ ಸರಿ ಸಮಿತಿ ಆಗಿತ್ತು. ಅದು ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದ ಸಮಿತಿ ಅದು. ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಆರ್ ತರಣಿ, ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿ ಸತೀಂದರ್ ಪಾಲ್ ಸಿಂಗ್, ನಿವೃತ್ತ IAS ಅಧಿಕಾರಿ RV Ramana Reddy. ಇವರು ರಮಣ ರೆಡ್ಡಿ ಕರ್ನಾಟಕದಲ್ಲೇ ಇದ್ರು. ದರ ನಿಗದಿ ಸಮಿತಿಯ ಸದಸ್ಯರಾಗಿದ್ರು. ಈಗ ರಮಣ ರೆಡ್ಡಿ ರಿಟೈರ್ಡ್ ಆಗಿದ್ದಾರೆ ಅಂತ ಕಾಣ್ತದೆ. ಇನ್ನು ದರ ಪರಿಷ್ಕರಣೆ ಬಗ್ಗೆ ನಾಗರಿಕರು ಸಲಹೆ ನೀಡುವಂತೆ ಸಮಿತಿ ಅಕ್ಟೋಬರ್ 4ರಿಂದ 21ವರೆಗೆ ಅವಕಾಶ ಕೊಟ್ಟಿತ್ತು. ಅಕ್ಟೋಬರ್ 28ಕ್ಕೆ ಈ ಅವಧಿಯನ್ನು ಸಹ ವಿಸ್ತರಿಸಿತ್ತು. 2000ಕ್ಕೂ ಅಧಿಕ ಸಲಹೆಗಳು ಸಹ ಬಂದಿತ್ತು. ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೊಂದಿಗೆ, ತಜ್ಞರೊಂದಿಗೆ ಚರ್ಚೆ ಆಗಿತ್ತು. ಮೂಲ ಸೌಕರ್ಯ ಒದಗಿಸುವ ವೆಚ್ಚ, ಇಂಧನ ವೆಚ್ಚ, ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ವೇತನದ ವೆಚ್ಚ, ಮೆಟ್ರೋ ನಿರ್ವಹಣೆ, ಈ ವೆಚ್ಚಗಳನ್ನೆಲ್ಲ ಪರಿಶೀಲನೆ ಆಗಿತ್ತು. ಈ ಸಮಿತಿ ಅವಧಿ ಮುಕ್ತಾಯದ ಕೊನೆ ದಿನವಾದ ಡಿಸೆಂಬರ್ 16ಕ್ಕೆ BMRCLಗೆ ಒಂದು ವರದಿಯನ್ನು ಸಹ ಕೊಟ್ಟಿತ್ತು. ಕೇಂದ್ರ ರೈಲ್ವೆ ಸಚಿವಾಲಯದ ಕಾರ್ಯದರ್ಶಿ ನೇತೃತ್ವದಲ್ಲಿ ಜನವರಿ 17ರಂದು ಮಂಡಳಿ ಸಭೆ ನಡೆಸಿತ್ತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಯದರ್ಶಿಗಳು, BMRCL ವ್ಯವಸ್ಥಾಪಕ ನಿರ್ದೇಶಕರು, ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡು ದರ ನಿಗದಿ ಮಾಡೋಕೆ ಒಪ್ಪಿಗೆ ಕೊಟ್ಟಿದ್ರು. ದೆಹಲಿಯಲ್ಲಿ ಚುನಾವಣೆ ಮತ್ತು ಇನ್ನಿತರ ಕಾರಣಗಳಿಂದ ಪರಿಷ್ಕೃತ ಆದ ದರ ಬಂದಿರಲಿಲ್ಲ. ಈ ನಡುವೆ ದರ ನಿಗದಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡುವಂತೆ ಕೇಂದ್ರ ಸರ್ಕಾರ ಕೇಳಿತ್ತು. BMRCL ಮಾಹಿತಿಯನ್ನು ಸಹ ಕೊಟ್ಟಿತ್ತು. ದೆಹಲಿ ಚುನಾವಣೆ ಮುಗಿದು ಫಲಿತಾಂಶ ಬಂದ ತಕ್ಷಣವೇ ಪರಿಷ್ಕೃತ ದರವನ್ನ ಜಾರಿ ಮಾಡುವ ಆದೇಶವನ್ನ BMRCL ಹೊರಬಿದ್ದಿದೆ. ಫೆಬ್ರವರಿ 9ರಿಂದಲೇ ಹೊಸ ದರ ಜಾರಿಯಾಗಿದೆ. ಕನಿಷ್ಠ ದರ 10 ಇದ್ದುದನ್ನ ಹಾಗೆ ಉಳಿಸ್ಕೊಂಡಿರುವ BMRCL ಗರಿಷ್ಠ 60 ಇದ್ದುದನ್ನ 90ಕ್ಕೆ ಏರಿಕೆ ಮಾಡಿದೆ. ಚೆನ್ನೈ, ಮುಂಬೈ, ದೆಹಲಿ, ಹೈದರಾಬಾದ್, ಕೋಲ್ಕತ್ತಾ ಮುಂತಾದ ಮಹಾನಗರಗಳಿಂದ 40% ಶೇಕಡ 60ರಷ್ಟು ಅಧಿಕ ದರವನ್ನ ಬೆಂಗಳೂರು ಮೆಟ್ರೋ ಪ್ರಯಾಣಿಕರು ಭರಿಸಬೇಕಾಗಿದೆ.
ನೋಡಿ ಎಷ್ಟು ಅನ್ಯಾಯ ಇಲ್ಲಿ. ಮುಂಬೈ, ಹೈದರಾಬಾದ್, ದೆಹಲಿ, ಕೋಲ್ಕತ್ತಾ ಈ ಎಲ್ಲ ನಗರಗಳಿಗಿಂತ ಯಾವ ಮಾನದಂಡದ ಮೇಲೆ ಬೆಂಗಳೂರಿಗೆ ಅಧಿಕ ದರವನ್ನ ಕೊಟ್ಟಿದ್ದಾರೆ? ಆ ಎಲ್ಲ ನಗರಗಳಿಗಿಂತನೂ ಈ ಇತ್ತೀಚೆಗೆ ಬಂದಿರೋದು ಮೆಟ್ರೋ. ಕೋಲ್ಕತ್ತಾದಲ್ಲಿ ಆ ಮೆಟ್ರೋ ಬಂದಾಗ್ಲಿಂದನೂ ಅದನ್ನ ಬದಲಾವಣೆ ಮಾಡಿಲ್ಲ ಅನ್ನೋ ಮಾಹಿತಿ ಇದೆ. ಇನ್ನು ಕೋಲ್ಕತ್ತಾದಲ್ಲಿ ಏನಿದೆ ಅನ್ನೋದನ್ನ ಅರ್ಧ ಶತಮಾನ ಇತಿಹಾಸ ಹೊಂದಿರುವ, ಅಂದ್ರೆ 50 ವರ್ಷ ಆಗಿದೆ ಆಗ್ಲೇ ಕೋಲ್ಕತ್ತಾಗೆ ಮೆಟ್ರೋ ಬಂದು. ಕೋಲ್ಕತ್ತಾ ಮೆಟ್ರೋ ದರ ದೇಶದಲ್ಲಿ ಅತಿ ಕಡಿಮೆ. ನೀಲಿ, ಹಸಿರು, ನೇರಳೆ, ಕಿತ್ತಳೆ, ಹಳದಿ, ಗುಲಾಬಿ ಮಾರ್ಗವನ್ನ ಹೊಂದಿರುವ ಇಲ್ಲಿ ಕನಿಷ್ಠ ದರ 2 ಕಿಲೋಮೀಟರ್ ವರೆಗೆ 5 ಮಾತ್ರ 5 ರೂಪಾಯಿ ಇದೆ. 25 ಕಿಲೋಮೀಟರ್ಗೆ 25 ರೂಪಾಯಿ ಇದೆ. ಮುಂಬೈಲಿ 50 ರೂಪಾಯಿ ಇದೆ 25 ಕಿಲೋಮೀಟರ್ಗೆ. ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ 90 ರೂಪಾಯಿ 20 ಕಿಲೋಮೀಟರ್ಗೆ ಕೊಡ್ಬೇಕಾಗುತ್ತೆ. ವಾಣಿಜ್ಯ ನಗರಿ ಮುಂಬೈಯಲ್ಲಿ 80 ರೂಪಾಯಿ ಇದೆ. ಚೆನ್ನೈಯಲ್ಲಿ ಗರಿಷ್ಠ 50 ರೂಪಾಯಿ ಇದ್ರೆ ಹೈದರಾಬಾದ್, ದೆಹಲಿಯಲ್ಲಿ ಗರಿಷ್ಠ 60 ರೂಪಾಯಿ ಇದೆ. ಅಂದ್ರೆ ರಾಷ್ಟ್ರ ರಾಜಧಾನಿಗಿಂತ ಬೆಂಗಳೂರಿಗೆ ಒಂದು ದೊಡ್ಡ ಬರೆಯನ್ನ ಎಳೆದಿದ್ದಾರೆ. ಈ ಬರೆಯನ್ನ ಜನ ಮೆಟ್ರೋನಲ್ಲಿ ಓಡಾಡಬಾರ್ದು, ಕೆಲ ವರ್ಗದ ಜನ ಮಾತ್ರ ಮೆಟ್ರೋದಲ್ಲಿ ಓಡಾಡ್ಬೇಕು ಅಂತ ಹೇಳಿ ಹೀಗ್ ಮಾಡಿದಾರಾ ಅಂತ ಹೇಳಿ ಪ್ರಶ್ನೆ ಆಗ್ತದೆ. ಕೆಲವರು ಸಾಮಾನ್ಯ ಜನರಿಗೆ ಈ ರೀತಿ ದರವನ್ನ ಬರ್ಸೋದು ಬಹಳ ಕಷ್ಟ. ಇನ್ನು ದರ ಏರಿಕೆಯಲ್ಲಿ ರಾಜಕಾರಣ ಏನಾದ್ರು ಇದೆಯಾ ಅಂತ ನೋಡಿದ್ರೆ, ಮೆಟ್ರೋ ಪ್ರಯಾಣ ದರ ಏರಿಕೆ ಕೆಲವು ಗೊಂದಲ ಹಾಗೂ ಪ್ರಶ್ನೆಗಳಿಗೂ ಕಾರಣ ಆಗಿದೆ. ಪ್ರಯಾಣದ ದರ ಏರಿಕೆಗೆ ಹೊಣೆ ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಿದೆ. BMRCL ದರ ಏರಿಕೆಗಾಗಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ ನಂತರ 3 ಸದಸ್ಯರಿದ್ದ ದರ ನಿಗದಿ ಸಮಿತಿ ರಚಿಸಲಾಗಿತ್ತು. ನಂತರ ನಮ್ಮ ಮೆಟ್ರೋ ಪರಿಷ್ಕೃತ ದರ ನಿಗದಿಯ ಮಾನದಂಡದ ಬಗ್ಗೆ ಅಧ್ಯಯನ ಮಾಡೋಕೆ ಹೆಚ್ಚಿನ ವರದಿ ನೀಡುವಂತೆ ಕೇಂದ್ರ ಸರ್ಕಾರ BMRCLಗೆ ಸೂಚಿಸಿತ್ತು. ಇದರ ಮಧ್ಯೆ ಈಗಾಗಲೇ ಬಸ್ ದರ ಏರಿಕೆ ಮಾಡಲಾಗಿದ್ದು, ಮೆಟ್ರೋ ದರವನ್ನ ಏರಿಕೆ ಮಾಡಬಾರ್ದು ಅಂತ ಸಂಸದ PC Mohan ಸಹ ಹೇಳಿದ್ರು. ಈಗಿರುವ ದರವನ್ನೇ ಮುಂದುವರಿಸಬೇಕು ಅಂತ ಹೇಳಿ ಕೇಂದ್ರ ರೈಲ್ವೆ ಸಚಿವಾಲಯದ ಮೇಲೆ ಒತ್ತಡ ಹಾಕಿದ್ದಾಗಿ ಅವರು ತಿಳಿಸಿದ್ರು. ಮೆಟ್ರೋ ದರ ಏರಿಕೆ ಫೆಬ್ರವರಿ 1ರಿಂದ ಜಾರಿಗೆ ಬರ್ಬೇಕಾಗಿತ್ತು, ಆದ್ರೆ ಕೇಂದ್ರ ಸರ್ಕಾರ ಅದನ್ನ ತಡೆ ಹಿಡಿದಿದೆ ಅಂತಾನೂ ಸಹ ಅವರು ಈ ಹಿಂದೆ ಹೇಳಿದ್ದನ್ನ ಜ್ಞಾಪಿಸ್ಕೋಬಹುದು. ಇಲ್ಲಿ ಇನ್ನೊಂದು ದರ ಏರಿಕೆಯ ಮಾತು ಕೇಳಿ ಬರ್ತಾ ಇರುವಾಗ ಉಪಮುಖ್ಯಮಂತ್ರಿ DK Shivakumar ಕೇಂದ್ರ ಸರ್ಕಾರ ಅದಕ್ಕಾಗಿ ನಿವೃತ್ತ ಅದು ಕೇಂದ್ರ ಸರ್ಕಾರ ಸಂಬಂಧಿಸಿದ್ದು, ಅದ್ರ ಬಗ್ಗೆ ತಾವು ಮಾತನಾಡಲ್ಲ, ಅವರು ದರ ಏರಿಕೆ ಮಾಡಿದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ DK Shivakumar ಮಾತನಾಡಿದ್ರು. ಆದ್ರೆ DK Shivakumar ಹೀಗ್ ಹೇಗ್ ಮಾತಾಡ್ತಾರೆ? ಯಾಕಂದ್ರೆ ರಾಜ್ಯ ಸರ್ಕಾರದಿಂದ ಹಣ ಹೋಗುತ್ತೆ ಮೆಟ್ರೋಗೆ. ಈಗಾಗ್ಲೇ ನಾವು ಮಾತನಾಡ್ತಿದ್ವಿ, ಕಾಂಗ್ರೆಸ್ ವಕ್ತಾರರಾದ ನಾಗರಾಜ್ ಯಾದವ್ ಅವರು ಹೇಳಿದ್ದಾರೆ, ಅವ್ರು ಹೇಳಿರೋದು ಸತ್ಯವೂ ಅದು. ರಾಜ್ಯ ಯಾವುದೇ ಮೆಟ್ರೋ ಕಾಮಗಾರಿ ಮಾಡಕ್ಕೆ ಅವರು ಭೂಮಿಯನ್ನ ಕೊಟ್ಟಿದ್ದಾರೆ, ಮತ್ತೆ ಕಾಮಗಾರಿಗೆ ಅತಿ ಹೆಚ್ಚು ವೆಚ್ಚವನ್ನ ಕೊಡ್ತಾ ಇದೆ. ಅದೆಲ್ಲ ನಮ್ಮ ಜನರ ಹಣ. ಈ ಹಣವನ್ನ ಇವರು ಬಂಡವಾಳ ಮಾಡ್ಕೊಳ್ಳೋಕೆ ಹಣ ಕೊಟ್ಟಿರೋದಲ್ಲ, ನಮಗೆ ಸವಲತ್ತನ್ನ ಕಲಿಸ್ಬೇಕು, ಸೇವೆ ಅದೊಂದು ಜನರಿಗೆ, ನಾಗರಿಕರಿಗೆ ಸೇವೆ ಕೊಡೋದು, ಸಾರಿಗೆ ಸೇವೆ ಅದು. ಅದನ್ನ ಇವರು ಬಂಡವಾಳ ಹೇಗ್ ಮಾಡ್ಕೊಂಡ್ರು? ಮತ್ತು ಇಲ್ಲಿ ಮೆಟ್ರೋ ದರವನ್ನ ಹೆಚ್ಚಿಸೋ ಬದಲು BMRC ನಲ್ಲಿ ಅನಗತ್ಯ ವೆಚ್ಚವನ್ನ ಕಡಿಮೆ ಮಾಡಬಹುದಿತ್ತು ಅಂತ ಹೇಳಿ ಈ BMRC ನೌಕರರ BMRCLಗೂ ನೌಕರರ ಯೂನಿಯನ್ ಪತ್ರ ಬರೆದಿದೆ. ಪ್ರಯಾಣಿಕರ ಹೆಚ್ಚದೆ ಆದಾಯ ಹೆಚ್ಚುವುದು ಹೇಗೆ ಹೇಗೆ ಎಂಬ ಸಲಹೆಯನ್ನು ಸಹ ಕೊಟ್ಟಿತ್ತು. ಇದರ ನಡುವೆ ಈಗ ಭಾರಿ ಹೊರೆಯನ್ನ ಜನರ ಮೇಲೆ ಹಾಕಿದ್ದಾರೆ. ಒಟ್ಟಾರೆ ಇಡೀ ದೇಶದಲ್ಲಿ ಎಲ್ರಿಗಿಂತ ನಮ್ಗೆ ಯಾಕೆ ಹೊರೆ ಜಾಸ್ತಿ ಅನ್ನೋದಕ್ಕೆ ಅವ್ರ ಹತ್ರ ಸರಿಯಾಗಿ ಉತ್ತರ ಇಲ್ಲ. ಈ ಅತಿ ಕಡಿಮೆ ದರ ಇರೋದು ಕೋಲ್ಕತ್ತಾದಲ್ಲಿ. 5 ರೂಪಾಯಿ ಮಾತ್ರ ದರ ಇದೆ 2 ಕಿಲೋಮೀಟರ್ಗೆ. 5 ರೂಪಾಯಿಗೆ ಇವಾಗ ಬೆಂಗಳೂರಿನಲ್ಲಿ ಏನು ಬರಲ್ಲ, ಆದ್ರೂ ಸಹ ಕಲ್ಕತ್ತಾದಲ್ಲಿ 5 ರೂಪಾಯಿ ಇಟ್ಟಿದ್ದಾರೆ ದರನ. ಅಂದ್ರೆ ಜನ ಸ್ನೇಹಿ ಆಗಿದೆ ಅಲ್ಲಿ ಇಟ್ಟಿರೋ ದರ. ಅದೇ ನಿರ್ವಹಣೆ, ಅದೇ ತರ ಸಿಬ್ಬಂದಿನೇ, ಎಲ್ಲವೂ ಅಲ್ಲೇ ಇಲ್ಲಿ ಅದೇ ತರನೇ ಇರುತ್ತೆ. ಆದ್ರೆ ಜನರಿಗೆ ಯಾವ ರೀತಿ ಬರೆ ಎಳಿತಾ ಇದ್ದಾರೆ, ಇದನ್ನ ಉಪಮುಖ್ಯಮಂತ್ರಿ ಆದವರು ಕೇಳ್ಬೇಕಾಗಿತ್ತು, ಮುಖ್ಯಮಂತ್ರಿಗಳು ಲೆಟರ್ ಬರಬೇಕಾಗಿತ್ತು. ಆದ್ರೆ ದರ ಏರಿಸಿದ್ದು ಅವರೇ, ಪ್ರತಿಭಟನೆ ಮಾಡೋದು ಅದೇ ಪಕ್ಷದವರೇ. ಹೇಗಿದೆ ನೋಡಿ ಅವರ ನಾಟಕ. ಕೇಂದ್ರದಲ್ಲಿ ಪಕ್ಷ ಅಧಿಕಾರದಲ್ಲಿರೋದು ಬಿಜೆಪಿ ಪಕ್ಷ, ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋದು ಮೊದ್ಲೇ ಅವ್ರು ತಡಿಬಹುದಿತ್ತು. PC Mohan ಅವ್ರ ತರನೇ ಎಲ್ಲ ಸಂಸದರು ಆ ರೀತಿ ಒಂದು ನಿಯೋಗ ತೆಗೆದುಕೊಂಡು ಹೋಗಿ ಹೇಳ್ಬೋದಿತ್ತು. ಆದ್ರೆ ಇವತ್ತು ತೇಜಸ್ವಿ ಸೂರ್ಯ ಮಾತನಾಡಿದರೆ ರಾಜ್ಯ ಸರ್ಕಾರಕ್ಕೆ ಬೈದಿದ್ದಾರೆ. ಈ ನಿಯೋಗ ಮಾಡಿದ್ಯಾರು, ಸಮಿತಿ ಮಾಡಿದ್ಯಾರು, ಸಮಿತಿ ವರದಿ ಕೊಟ್ಟಿದ್ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರವನ್ನ ಅವರು ಆಗ್ರಹ ಮಾಡ್ಬೇಕಾಗಿತ್ತೆ ಹೊರತು ದರ ನಿಗದಿ ಮಾಡಿರೋದು ಕೇಂದ್ರ ಸರ್ಕಾರ. ಆದ್ರೆ ರಾಜ್ಯ ಸರ್ಕಾರನು ಕೇಳ್ಬೇಕಾಗಿದೆ ಖಂಡಿತ. ರಾಜ್ಯ ಸರ್ಕಾರನು ಕೇಳಿ, ಈಗ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ ಇದು ಹೆಚ್ಚು ಅಂತ ಹೇಳಿ. ಆದ್ರೆ ಈ ತೇಜಸ್ವಿ ಸೂರ್ಯ ಯಾವಾಗ್ಲೂ ಉಲ್ಟಾ ಹೇಳೋದ್ ಜಾಸ್ತಿ, ಇರೋ ವಿಷಯವನ್ನ ಇರೋದ್ ಹಾಗೆ ಹೇಳದೆ ಇಲ್ದೇ ಇರೋದನ್ನ ಹೇಳ್ತಾ ಇದಾರೆ. ಈ ಇವರು ಜನರಿಗೆ ಒಂದು ಅನುಕೂಲ ಮಾಡೋ ಬದಲು ಅನಾನುಕೂಲ. ಈಗಾಗ್ಲೇ ಜನ BMTC ಬಸ್ನಿಂದ BMTC ಮಹಿಳೆಯರಿಗೆ ದರನು ಸೇರಿಸಿ ಜಾಸ್ತಿ ಆಯ್ತು ಅಂತ ಹೇಳಿ ಪುರುಷರಿಗೆ ಹಾಕಿದ್ದಾರೆ ಅಂತ ಹೇಳಿ ಒಂದು ದೂರ್ ಬಂತು. ಆದ್ರೆ ಈಗ ಎರಡೂ ಕಡೆ BMRCL ಬಳಸಲೇಬೇಕಾದಂತ ಅನಿವಾರ್ಯತೆ ಇವತ್ತು ಜನರಿಗಿದೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಅಷ್ಟ್ರ ಮಟ್ಟಕ್ಕೆ ಇದೆ, ಓಡಾಡಕ್ ಸಾಧ್ಯನೇ ಇಲ್ಲ. ಅಂತಹ ಸಂದರ್ಭದಲ್ಲಿ BMRCL ತನ್ನ ದರವನ್ನ ಈ ರೀತಿ ಏರಿದೆ. ಇನ್ನು ಇದನ್ನ ಇಳಿಸ್ತಾರಾ ಇಲ್ವಾ, ಹೋರಾಟಗಳು ನಡೀತವಾ ಏನು ಅನ್ನೋದನ್ನ ನಾವು ನಿಮ್ಗೆ ಹೇಳ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.